ತುಂಬ ನಾನು ಅದೇ ಇದ್ದೀನಿ ಅಷ್ಟು ಅದಕ್ಕೆ ತುಂಬಾನೇ ಅಮೇಸಿಂಗ್ ಆಗಿದೆ ಬೇರೆ ಲವಲೇ ಇದೆ ನಾನು ಎಕ್ಸ್ಪೆಕ್ಟ್ ಮಾಡೋದಿಂತ ಯಾಕಂದ್ರೆ ಪ್ರತಿ ಒಂದ್ಸಲ ನಾವು ನೀವು ತಮಿಳಾದ್ರೆ ಮಲಯಾಳಮಾಗಿ ನೋಡಿ ಒಂದು ವಿಭಿನ್ನವಾದ ಸಿನಿಮಾನ ಯಾವ ರೀತಿ ಸ್ವೀಕಾರ యాకంద్రె నోడోడతారు డైరెక్షన్ పర్ఫార్మెన్సెస్ చిక్ చిక్ పాత్ర ఆడితారు నోడి ఈ పిక్చర్ నోడి నవ్ఞాయి తోర్సీ వెరిడ్ ఆక్చులి మిగితే నీకు ఫస్ట్ ಕಡ್ಡಿ ಪುಡಿ ಇದರಲ್ಲಿ ಸೋಸಿಯ ವರ್ಕ್ ಮಾಡಿದ್ರು ಅದ್ರ ಚಿಕ್ಕ ಪಾತ್ರನೂ ಮಾಡಿದ್ದು ಅದಾದಮೇಲೆ ಕೆಂಡಸಂಪಿಗೆ ನೋಡಿ ಸೂರ್ಯ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದ್ರೆ ಅವ್ರಿಗೆ ಹೀರೋ ಪಾತ್ರ ಮಾಡಿಸಿದ್ರು ಆ ಪಿಕ್ಚರ್ ಅಷ್ಟೇ ಸೂಪರ್ ಆ ಪಿಕ್ಚರ್ಗೆ ಹೋಗುದು ಬ್ರಿಟಿಷರು ಹೋಗಿ ಅದೇ ರೀತಿ ಕಾಲೇಶ್ ಕುಮಾರ್ ಇವಾಗ ನಾಲ್ಕು ಪಿಕ್ಚರ್ ಇದರಲ್ಲಿ ನೋಡಿ ಒಂದು ಐಡೆಂಟಿಫಿಕೇಶನ್ ಇದೆ ಕೇನ ವರ್ಡ ಬಿಟ್ಟಿಲ್ಲ ಅವರು ಓಕೆ ಕಡ್ಡಿಪುಡಿ ಕೆಂಡ ಸಂಪಿಗೆ ಕಾಲೇಶ್ ಕುಮಾರ್ ನನ್ನ ಕಾಲ ಬರ್ತದೆ ಎಲ್ಲಾದರೂ ಕೇ ಇದೆ ಕೇ ಯಾರು ಏನ್ಪಟ್ಟ ಗೊತ್ತಾ ಯಾರು ಕಿಂಗ್ ಆ್ಯಟಿಟ್ಯೂಡ್ ಇರ್ತಾವೇ ಅದರಲ್ಲಿ ನನ್ನ ನಾಗಬಹುದು ನೋಡಿ ಭಾಳ ಖುಷಿ ಖುಷಿಯಾಯಿತು ರಾಜೇಶ್ ನಟನ್ ಹೇಳ್ಬೋದು ನನ್ನ ಪ್ರತಿಯೊಂದು ಪಾತ್ರಗಳು ಅಷ್ಟೇ ನಮ್ಮ ಧನ್ಯ ತುಂಬ ಬೇರೆ ಥರ ಕಾಣ್ತಾರೆ ಈಗ ಧನ್ಯ ನಾವು ಓಡೇದಲ್ಲಿ ಇದ್ದಷ್ಟು ಬಂದಿ ನಮ್ಮ ಮೂವಿಂದ ನೋಡಿದೀನಿ ನಮ್ಮ ಮೂವೀದಿಂದ ನೋಡ್ಬೇಕಾದ್ರೆ ಇವತ್ತು ಇಷ್ಟು ಬಟ್ಟೆ ಯಾಕೆ ಮಾಡಿ ಭಾಳ ಹೆಮ್ಮೆ ಅನಿಸುತ್ತೆ

ಸಂಸ್ಥಾನ ಇರಬೇಕಾಗುತ್ತೆ ರಾಮಿರ್ಬೇಕಾಗುತ್ತೆ ಅದನ್ನ ಹ್ಯಾಕೆ ಮಾಡೋ ಚೆನ್ನಾಗಿ ನಾಳೆ ಅದು ಅದಕ್ಕೆ ಅವಸ್ಟ್ ಅಂಡ್ ನನ್ಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ಕಲಾಪದ ನನಗೆ ತುಂಬ ಫೇವ್ರೇಟ್ ಟೈಟ್ಲ್ ಇದು ಅಮಿತಾಬ್ ಬಚ್ಚನ್ ಅವರು ಕಾಲಾಪದ್ದು ಆಗಿಂದ ನಾನು ಅಮಿತಾಬ್ ಬಚ್ಚನ್ ಕೊಟ್ಟರೆ ಆಗ ಕಾಲಾಪತ್ರ ನಾನು ಹೋಗಿ ಕಾಲ ಪೇತ ಆಗೇ ಇರಬೇಕಂತ ಯಾಕಂದ್ರೆ ಯಾವತ್ತೊಂದು ಒಂದು ಶಿಲ್ಪಿ ಆಗ್ಬೇಕಂದ್ರೆ ಕಲ್ಲ ಅವಶ್ಯಕತೆ ನಾವೇನಾದರೂ ಆಗಬೇಕಂದ್ರೆ ಒಂದು ಒಂದು ಕಲ್ಲು ಕಲ್ಲು ಸುಮ್ಮನೆ ಇಲ್ಲ ಕಂದಗೂ ಜೀವ ಇದೆ ಕನ್ಗು ಬದ್ದೆ ಇದೆ ತಣ್ಣೀರಿದೆ ಎಮೋಷನ್ಸ್ ಇದೆ ಅದೇ ಮೋಟಿವೇಶನ್ ಏನು ಆಗುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ ಅದೇ ಈ ಕಥೆಗೋಸ್ಕರ ಮೋಟಿವೇಶನ್ ಬೇಸ್ ಆಗಿದೆ ಅಂತ ಅದು ದುಡ್ಡು ಯಾಕಂದ್ರೆ ಪ್ರತಿಯೊಬ್ಬರು ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಬದುಕಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ಕರಿಯರ್ ಶೂಸ್ ಮಾಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾವ ಯಾತಿಗೋಸ್ಕರ ಟ್ರೀಟ್ಸ್ ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಥರ ಬಯಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಸಿನಿಮಾ ಬರಬೇಕು ನೋಡ್ಬೇಕು ಅದಕ್ಕೆ ಮೋಟಿವೇಟ್ ಆಗ್ತದೆ ನಮ್ಮ ಕನ್ನಡ ಸಿನಿಮಾ ಇವಾಗಲೂ ಇಂಟರ್ನ್ಯಾಷನಲ್ ಅಲ್ಲಿ ಮಾತಾಡ್ತಾರೆ ಹಂಗಿರ್ಬೇಕಂದ್ರೆ ಎಲ್ಲ ಸಿನಿಮಾಗಳು ನೋಡಿ ಖಂಡಿತ ಏನಾದರೂ ಒಂದು ಒಳ್ಳೆ ಅಂಶ ಅಂತ ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ ಅಂಶ ಸ್ಪ್ರೆಡ್ ಮಾಡಿದಾಗ ಕನ್ನಡ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ ಚಿಕ್ಕ ಚಿಕ್ಕ ಸಿನಿಮಾಗಳೆ ಅರ್ಥ ಬೇಡ ಎಲ್ಲ ಸಿನಿಮಾನೇ ಇಟ್ಸ್ ಫೋಟೋ ದುಡ್ಡು ಹಾಕ್ಬಿಟ್ಟು ಒಂದು ಸಾವಿರ ಕೋಟಿ ಹಾಕ್ಬಿಟ್ರೆ ಸಿನ್ಮಾನ ಇಲ್ಲ ನಾವು ಮಾಡ್ಬೇಕಾದ್ರೆ ಜನ್ಮದ ಜೋಡಿ ಮಾಡ್ಬೇಕಂದ್ರೆ ಅರವತ್ ಲಕ್ಷದ ಮಾಡಿದವರು ಅವಾಗ ಯಾರು ಆಗುತ್ತೆ ಜನ್ಯಾಗ ಇಲ್ಲ ಕತೆ ಮುಖ್ಯ ಅಂದಾಗ ನಾವ್ ಏನ್ ತೆಗಿದೀವಿ ಅದು ಮುಖ್ಯ ಟೇಸ್ಟ್ ಮಾಡೋದು ಮುಖ್ಯ ಆಗ ಬಟ್ ಸಿನಿಮಾ ಬಂದು ಕೂರಿಸ್ಬೇಕು ಸಿನಿಮಾ ನೋಡಿದಾಗ ಅನ್ಸ್ಬೇಕು ಮಾನ್ಸ್ಬೇಕು ಇವತ್ತು ಅಪಸ್ ಎಲ್ಲ ಮೀಡಿಯಾಗಿದೆ ಜಾಸ್ತಿ ಇದೆ ಒಂದೇ ಸ್ಪ್ರೆಡ್ ಮಾಡ್ತದೆ ದಯವಿಟ್ಟು ಎಲ್ಲ ಮೀಡಿಯಾದಲ್ಲಿ